ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ನೀವು ನೋಡುತ್ತಿದ್ದೀರಾ ನಿಮ್ಮ ನೆಚ್ಚಿನ Jyotishya Sanjeevini T V channel. ಶುಭೋದಯ. ಇಂದು ಶುಕ್ರವಾರ, ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು. ಈ ದಿನವು ನಿಮಗೆ ಶುಭ ಮತ್ತು ಯಶಸ್ಸನ್ನು ತರಲಿ ಎಂದು ಹಾರೈಸುತ್ತಾ, ನಿಮ್ಮ ದೈನಂದಿನ ಜೀವನಕ್ಕೆ ಬೆಳಕು ನೀಡುವ ಇಂದಿನ ಪಂಚಾಂಗ ಮತ್ತು ದ್ವಾದಶ ರಾಶಿಗಳ ಫಲವನ್ನು ತಿಳಿಯೋಣ ಬನ್ನಿ. ಪ್ರತಿದಿನವನ್ನು ಆರಂಭಿಸುವ ಮುನ್ನ ಪಂಚಾಂಗವನ್ನು ತಿಳಿಯುವುದು ಅತಿ ಮುಖ್ಯ. ಶುಭ ಅಶುಭ ಕಾಲಗಳನ್ನು ತಿಳಿದು ಮುನ್ನಡೆದರೆ ಕಾರ್ಯದಲ್ಲಿ ಯಶಸ್ಸು ಖಂಡಿತ. ಶ್ರೀಮನ್ ಮಹಾಗಣಪತಿಯನ್ನು ಸ್ಮರಿಸುತ್ತಾ ಆರಂಭಿಸೋಣ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಇಂದು ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಏಕಾದಶಿ ತಿಥಿ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಕೃಷ್ಣಪಕ್ಷ. ಸೂರ್ಯೋದಯವು ಆರು ಹದಿಮೂರರು, ಸೂರ್ಯಾಸ್ತವು ಆರು ನಲವತ್ತೊಂಬತ್ತು. ತಿಥಿ ಏಕಾದಶಿ ಹನ್ನೊಂದು ಹದಿನಾಲ್ಕರವರೆಗೆ ಇರುತ್ತದೆ. ನಂತರ ದ್ವಾದಶಿ ಪ್ರಾರಂಭವಾಗುತ್ತದೆ. ನಕ್ಷತ್ರ ಮಖಾ ನಕ್ಷತ್ರ ಒಂದು ಐವತ್ತಾರರವರೆಗೆ ಇರುತ್ತದೆ. ನಂತರ ಪುಬ್ಬ ನಕ್ಷತ್ರ. ಯೋಗ ಶುಕ್ಲ ಒಂದು ನಲವತ್ತೊಂದರವರೆಗೆ ಇರುತ್ತದೆ. ಕರ್ಣ ಬಾಲಕರ್ಣ ಹನ್ನೊಂದು ಹದಿನಾಲ್ಕರವರೆಗೆ ಇರುತ್ತದೆ. ನಂತರ ಕೌಲವಕರ್ಣ ಹನ್ನೊಂದು ನಲವತ್ನಾಲ್ಕರವರೆಗೆ ಇರುತ್ತದೆ. ಇನ್ನು ರಾಹುಕಾಲ ಹತ್ತು ಮೂವತ್ತ್ನಾಲ್ಕರಿಂದ ಹನ್ನೆರಡು ಒಂದರವರೆಗೆ ಇರುತ್ತದೆ. ನಂತರ ಯಮಗಂಡ ಕಾಲ ಎರಡು ಐವತ್ತೈದರಿಂದ ನಾಲ್ಕು ಇಪ್ಪತ್ತೆರಡರವರೆಗೆ ಇರುತ್ತದೆ. ಗುಳಿಗ ಕಾಲ ಏಳು ನಲವತ್ತರಿಂದ ಒಂಬತ್ತು ಏಳರವರೆಗೆ ಇರುತ್ತದೆ. ಇನ್ನು ಬ್ರಹ್ಮ ಮುಹೂರ್ತವು ನಾಲ್ಕು ಮೂವತ್ತೇಳರಿಂದ ಐದು ಇಪ್ಪತ್ತೈದರವರೆಗೆ ಇರುತ್ತದೆ. ಅಮೃತಕಾಲ ಹನ್ನೊಂದು ಇಪ್ಪತ್ತೈದರಿಂದ ಒಂದು ಆರರವರೆಗೆ ಮತ್ತು ಅಭಿಜಿತ್ ಮುಹೂರ್ತ ಹನ್ನೊಂದು ಮೂವತ್ತೆಂಟರಿಂದ ಹನ್ನೆರಡು ಇಪ್ಪತ್ತ್ನಾಲ್ಕರವರೆಗೆ ಇರುತ್ತದೆ. ಈ ಪಂಚಾಂಗದ ಆಧಾರದ ಮೇಲೆ ಇಂದು ಗ್ರಹಗಳ ಗೋಚಾರ ಮತ್ತು ಅವುಗಳ ಪರಿಣಾಮ ದ್ವಾದಶ ರಾಶಿಗಳ ಮೇಲೆ ಹೇಗಿದೆ ಎಂದು ನೋಡೋಣ. ನಿಮ್ಮ ರಾಶಿಯ ಫಲವನ್ನು ತಿಳಿದುಕೊಳ್ಳಿ.
ಪ್ರಥಮತಃ ಮೇಷರಾಶಿ. ಇಂದು ನಿಮಗೆ ಶುಭ ದಿನ. ಕೆಲಸದಲ್ಲಿ ಪ್ರಗತಿ, ಆರ್ಥಿಕ ಲಾಭದ ಸಾಧ್ಯತೆ ಇದೆ. ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುವಿರಿ. ಆರೋಗ್ಯ ಉತ್ತಮವಾಗಿರುತ್ತದೆ. ಪರಿಹಾರವೆಂದರೆ ಹನುಮಾನ್ ಚಾಲೀಸವನ್ನು ಪಠಿಸಿ. ಎರಡನೆಯದಾಗಿ ವೃಷಭ ರಾಶಿ. ಮಾನಸಿಕ ಗೊಂದಲಗಳು ದೂರವಾಗುತ್ತವೆ. ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಸಿಗಬಹುದು. ಉದ್ಯೋಗಸ್ಥರಿಗೆ ಹಿರಿಯರ ಬೆಂಬಲ ಸಿಗುತ್ತದೆ. ಪ್ರಯಾಣದ ಸಾಧ್ಯತೆ ಇರುತ್ತದೆ. ಪರಿಹಾರವೆಂದರೆ ಶುಕ್ರನಿಗೆ ಬಿಳಿ ಹೂವು ಅರ್ಪಿಸಿ. ಮೂರನೆಯದಾಗಿ ಮಿಥುನ ರಾಶಿ. ನಿಮ್ಮ ಮಾತು ಮತ್ತು ಸಂವಹನ ಕೌಶಲ್ಯ ಇಂದು ಪ್ರಯೋಜನಕ್ಕೆ ಬರಲಿದೆ. ಆರ್ಥಿಕ ವಿಷಯಗಳಲ್ಲಿ ಎಚ್ಚರಿಕೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಸಂಬಂಧ. ಮಕ್ಕಳ ವಿಷಯದಲ್ಲಿ ಸಂತೋಷ. ಪರಿಹಾರವೆಂದರೆ ಗಣೇಶನ ದರ್ಶನ ಮಾಡಿ. ನಾಲ್ಕನೆಯದಾಗಿ ಕಟಕ ರಾಶಿ. ಭಾವನಾತ್ಮಕವಾಗಿ ಸದೃಢರಾಗಿರುತ್ತೀರಿ. ಕೌಟುಂಬಿಕ ಶಾಂತಿ ನೆಲೆಸುತ್ತದೆ. ಸ್ಥಿರಾಸ್ತಿ ಖರೀದಿ ವಿಚಾರದಲ್ಲಿ ಮುನ್ನಡೆ. ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಪರಿಹಾರವೆಂದರೆ ಶಿವನಿಗೆ ಜಲಾಭಿಷೇಕ ಮಾಡಿ. ಇನ್ನು ಐದನೆಯದಾಗಿ ಸಿಂಹರಾಶಿ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ವೃತ್ತಿಕ್ಷೇತ್ರದಲ್ಲಿ ನಿಮ್ಮ ಪ್ರತಿಭೆಗೆ ಮನ್ನಣೆ ಸಿಗಲಿದೆ. ರಾಜಕೀಯ ಅಥವಾ ಸಾರ್ವಜನಿಕ ಜೀವನದಲ್ಲಿ ಇರುವವರಿಗೆ ಶುಭ. ಖರ್ಚುಗಳ ಮೇಲೆ ನಿಯಂತ್ರಣವಿರಲಿ. ಪರಿಹಾರವೆಂದರೆ ಸೂರ್ಯ ನಮಸ್ಕಾರ ಮಾಡಿ. ಕನ್ಯಾ ರಾಶಿ. ಈ ದಿನವು ಮಿಶ್ರ ಫಲವನ್ನು ತರಲಿದೆ. ನಿಮ್ಮ ಕೆಲಸದ ಕಡೆಗೆ ಹೆಚ್ಚು ಗಮನ ಕೊಡಿ. ಆರೋಗ್ಯದ ವಿಚಾರದಲ್ಲಿ ನಿರ್ಲಕ್ಷ್ಯ ಬೇಡ. ಹೊಸ ಹೂಡಿಕೆಗಳ ಬಗ್ಗೆ ಯೋಚಿಸುವಿರಿ. ಪರಿಹಾರವೆಂದರೆ ಬಡವರಿಗೆ ಆಹಾರ ದಾನ ಮಾಡಿ. ಏಳನೆಯದಾಗಿ ತುಲಾರಾಶಿ. ಇಂದು ನಿಮ್ಮ ಅದೃಷ್ಟದ ದಿನ. ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ನೆರವೇರಬಹುದು. ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ. ಸಾಮಾಜಿಕ ಕ್ಷೇತ್ರದಲ್ಲಿ ಗೌರವ ಹೆಚ್ಚುತ್ತದೆ. ಆರ್ಥಿಕ ಸ್ಥಿತಿ ಸುಧಾರಣೆಯಾಗುತ್ತದೆ. ಪರಿಹಾರವೆಂದರೆ ಲಕ್ಷ್ಮೀದೇವಿಗೆ ಪೂಜೆ ಸಲ್ಲಿಸಿ. ಎಂಟನೆಯದಾಗಿ ವೃಶ್ಚಿಕ ರಾಶಿ. ಕೆಲಸದ ಸ್ಥಳದಲ್ಲಿ ಕೆಲ ಸವಾಲುಗಳು ಎದುರಾಗಬಹುದು. ಧೈರ್ಯದಿಂದ ಎದುರಿಸಿ. ಗುಪ್ತ ಶತ್ರುಗಳ ಬಗ್ಗೆ ಎಚ್ಚರವಿರಲಿ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಆತುರದ ನಿರ್ಧಾರ ಬೇಡ. ಪರಿಹಾರವೆಂದರೆ ಸುಬ್ರಹ್ಮಣ್ಯನ ಪೂಜೆ ಮಾಡಿ. ಒಂಬತ್ತನೆಯದಾಗಿ ಧನುರಾಶಿ. ಉನ್ನತ ಶಿಕ್ಷಣ ಅಥವಾ ಉದ್ಯೋಗಕ್ಕಾಗಿ ವಿದೇಶದ ಪ್ರಯಾಣದ ಯೋಗ. ಗುರುಗಳ ಅಥವಾ ಹಿರಿಯರ ಮಾರ್ಗದರ್ಶನದಿಂದ ಯಶಸ್ಸು. ಹಣಕಾಸಿನ ವಿಷಯದಲ್ಲಿ ದಿನ ಉತ್ತಮವಾಗಲೇ ವಾಗದೆ.
ಧೈರ್ಯದಿಂದ ಮುಂದುವರಿಯಿರಿ. ಪರಿಹಾರವೆಂದರೆ ವಿಷ್ಣುವಿಗೆ ತುಳಸಿ ಅರ್ಪಿಸಿ. ಹತ್ತನೆಯದಾಗಿ ಮಕರ ರಾಶಿ. ಇಂದು ಪ್ರಮುಖ ಜವಾಬ್ದಾರಿಗಳು ನಿಮ್ಮ ಹೆಗಲಿಗೆ ಬರಲಿವೆ. ಕೆಲಸವನ್ನು ಜವಾಬ್ದಾರಿಯಿಂದ ನಿಭಾಯಿಸಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಸಿಗುತ್ತದೆ. ಮನೆಯಲ್ಲಿ ಶುಭ ಸಮಾರಂಭದ ಮಾತುಕತೆಯಾಗುತ್ತದೆ. ಪರಿಹಾರವೆಂದರೆ ಶನಿದೇವರ ಆರಾಧನೆ ಮಾಡಿ. ಇನ್ನು ಕುಂಭರಾಶಿ. ನಿಮ್ಮ ಹೊಸ ಆಲೋಚನೆಗಳಿಗೆ ಸಹೋದ್ಯೋಗಿಗಳಿಂದ ಬೆಂಬಲ ಸಿಗುತ್ತದೆ. ಆರ್ಥಿಕವಾಗಿ ಲಾಭದಾಯಕ ದಿನ. ಸ್ನೇಹಿತರ ಸಹಾಯದಿಂದ ದೊಡ್ಡ ಕೆಲಸವನ್ನು ಪೂರ್ಣಗೊಳ್ಳಲಿದೆ. ಹಿರಿಯರ ಆಶೀರ್ವಾದ ಪಡೆಯಿರಿ. ಪರಿಹಾರವೆಂದರೆ ಹಕ್ಕಿಗಳಿಗೆ ನೀರು ಮತ್ತು ಧಾನ್ಯ ನೀಡಿ. ಇನ್ನು ಕೊನೆಯದಾಗಿ ಮೀನರಾಶಿ. ಹೊಸ ಆದಾಯದ ಮೂಲಗಳು ಕಂಡುಬರುತ್ತವೆ. ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಕಲಾಕ್ಷೇತ್ರಕ್ಕೆ ಸಂಬಂಧಿಸಿದವರಿಗೆ ಉತ್ತಮವಾದ ದಿನ. ನಿಮ್ಮ ಕನಸುಗಳನ್ನು ನನಸಾಗಿಸಲು ಇದು ಸರಿಯಾದ ಸಮಯ. ಪರಿಹಾರ: ದೇವಸ್ಥಾನಕ್ಕೆ ಭೇಟಿ ನೀಡಿ. ಪ್ರಿಯ ವೀಕ್ಷಕರೇ, ಇಂದು ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರ ದೈನಂದಿನ ಪಂಚಾಂಗ ಮತ್ತು ರಾಶಿಗಳ ಗ್ರಹಗಳ ಬದಲಾವಣೆಗಳನ್ನು ಸೂಚಿಸುವ ಫಲವಾಗಿದೆ. ನಿಮ್ಮ ಪ್ರಯತ್ನ, ವಿಶ್ವಾಸ ಮತ್ತು ಧರ್ಮ ಮಾರ್ಗದ ನಡತೆ ಸದಾ ಶುಭ ಫಲಗಳನ್ನೇ ತರುತ್ತದೆ. ಮನಸ್ಸಿನ ಮಾತು. ಇಂದಿನ ರಮಾ ಏಕಾದಶಿಯ ಪುಣ್ಯದಿನದಂದು ಶ್ರೀಮನ್ನಾರಾಯಣನನ್ನು ಸ್ಮರಿಸಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ನಾಳೆ ಮತ್ತೆ ಭೇಟಿಯಾಗೋಣ. ಶುಭವಾಗಲಿ. ನಮಸ್ಕಾರ.